ಹೇಗಿತ್ತು ಫಸ್ಟ್ ಹಾಫ್?
ಸರ್, ಸೂಪರ್ ಆಗೈತೆ ಸರ್, ಸೈಕ್ ಆಗೈತೆ ಸಿನಿಮಾ ಅಂತೂ. ಉಪ್ಪಿ ಸರ್ ಅಲ್ಲಿ, ರಾಜ್ ಬಿ ಶೆಟ್ಟಿ ಅಲ್ಲಿ, ಶಿವಣ್ಣ ಅಂತ ಸೂಪರ್ ಎಂಟ್ರಿ. ಇವಾಗ ಮುಂದೆ ನೋಡ್ಬೇಕು ಅಣ್ಣಂದು.
ಇವಾಗ ಇವಾಗ ಎಂಟ್ರಿ, ಈಗ ನೆಕ್ಸ್ಟ್ ಇದಾದ ತಕ್ಷಣ ಬರ್ತಾರೆ. ಇಲ್ಲಿ ಈಗ ಎಂಟ್ರೆನ್ಸ್ ತೋರಿಸಿದ್ದಾರೆ, ಇನ್ನು ಮುಂದೆ ಇರೋದು ಕತೆ ಇವಾಗ.
ನಿಮಗೆ ಏನ್ ಇಷ್ಟ ಆಯ್ತು ಫಸ್ಟ್ ಹಾಫ್ ಅಲ್ಲಿ ಶಿವಣ್ಣ?
ಫಸ್ಟ್ ಶಿವಣ್ಣ, ಇವಾಗ ಶಿವಣ್ಣ ಈಗ ಎಂಟ್ರಿ, ಶಿವಣ್ಣ ಈಗ ಎಂಟ್ರಿ ಆಗವ್ರೆ.
First half super.
First half super ಆಗಿದೆ. ಈ ಸೆಕೆಂಡ್ ಹಾಫ್ ಡಬಲ್ ಇರುತ್ತೆ,
ಸೆಕೆಂಡ್ ಹಾಫ್
ಸರ್ ಹೇಳಿ ಹೇಳಿ.
ಡಬಲ್ ಇರುತ್ತೆ.
ಸೆಕೆಂಡ್ ಹಾಫು ಒಂದು ಸ್ವಲ್ಪ ಅದೇ.
ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ನೀವು ಸಿನಿಮಾ ಬಗ್ಗೆ?
ಆಧ್ಯಾತ್ಮ ಆಧ್ಯಾತ್ಮದ ಬಗ್ಗೆ ಚೆನ್ನಾಗಿ ತೋರಿಸೋರೆ.
First half
ತುಂಬ ಚೆನ್ನಾಗಿ ತೋರಿಸೋರೆ. ಆಧ್ಯಾತ್ಮದ ಬಗ್ಗೆ ಚೆನ್ನಾಗಿ ತೋರಿಸೋರೆ. ಅದಾದಮೇಲೆ ಈ ಉಪೇಂದ್ರ ಇವರು ಕೋಣದಲ್ಲಿ ಬರ್ತಾರೆ, ಕೋಣದಲ್ಲಿ ಬರ್ತಾರೆ. ಇಂಟ್ರ್ ಇಂಟರ್ವಲಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವ್ ದೇವ್ರನ್ನ ತೋರಿಸಿ ಶಿವರಾಜ್ಕುಮಾರ್ ತೋರಿಸ್ತಾರಲ್ಲ ಸರ್, ಅದು ಅಲ್ಟಿಮೇಟ್ ಆಗೈತೆ. ಅದನ್ನು ನೀವು ರಿಪೀಟ್ ರಿಪೀಟ್ ತೋರಿಸಿ, ಅಷ್ಟೇ ಸಾಕು ನಮಗೂ. ನಾವು ಉಪೇಂದ್ರ ಫ್ಯಾನು. ನಾವು ಶಿವರಾಜ್ಕುಮಾರು, ಪುನೀತ್ ರಾಜ್ಕುಮಾರು ಅಣ್ಣವರು ಅಣ್ಣವ್ರು ಮಾಡಿರೋ ಆ್ಯಕ್ಟು ಬೇರೆಯವ್ರು ಮಾಡಿಲ್ಲ, ಮಾಡೋಕ್ಕೂ ಆಗಲ್ಲ. ಇಷ್ಟಿಲ್ಲೇ ಇಷ್ಟಿಲ್ಲೇ ಆಗಲ್ಲ, ಮುಂದಕ್ಕೂ ಆಗಲ್ಲ, ಇಂಡಿಯಾದಲ್ಲೂ ಆಗಲ್ಲ, ಬೇರೆ ಕಡೆ ಆಗಲ್ಲ ಅಂತ ನಾವು ಅಂದ್ಕೊಂಡಿದ್ದೀರಿ. ನಾನು ಶಿವ ಆಹಾ, ಆಗಲ್ಲ, ಆಗಲ್ಲ, ಆಗಲ್ಲ ಸರ್, ಆಗೋದೇ ಇಲ್ಲ. ಅದು ಬಿಟ್ಟು ನಮ್ಮ ಉಪೇಂದ್ರನ ನಾವು ತುಂಬ ಇಷ್ಟಪಡೋರು. ಶಿವಣ್ಣನ ಥರ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ. ಉಪೇಂದ್ರ ಆ, ಇದು ಯ- ಇದು ಕೊಂಬಿಕ್ಕೊಂಬತ್ತಾರೆ ಬುಲೆಟಲ್ಲಿ ಬುಲೆಟಲ್ಲಿ ಆ ಥರ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ. ಮುಂದಕ್ಕೆ ಮಾಡೋ ಮಾಡ್ತಾರೆ ಇಲ್ವಾ?
ಆ ವಯಸ್ಸಲ್ಲಿ ಹಂಗ್
ನಾವು ಏ ಉಪೇಂದ್ರ ಈ ಕ್ಯಾಪ್ ಹೊಡೆದ್ಬಿಟ್ಟು ಎತ್ಕೊಂಬತ್ತಾರಲ್ಲ, ಅದನ್ನ ನೋಡ್ಕೊಂಬಂದವರು.
ಸರ್, ಹೇಗೆ ಅನಿಸ್ತು
ಸರ್, ಫಸ್ಟ್ ಹಾಫ್ ಪರವಾಗಿಲ್ಲ. ಇಲ್ಲ, ಸ- ಆ, ಇಲ್ಲ, ಸೆಕೆಂಡ್ ಹಾಫ್ ನೋಡ್ಬೇಕು ಇವಾಗ ಹೇಗೆ ಇದೆ.
ಇಷ್ಟ ಆಯ್ತಾ ಫಸ್ಟ್ ಹಾಫ್ ನಿಮ್ಗೆ?
ಫಸ್ಟ್ ಹಾಫ್ ಪರವಾಗಿಲ್ಲ, ಸೆಕೆಂಡ್ ಹಾಫ್ ಇಷ್ಟ ಇರ್ಬೋದು ಅಂತ ಕಾಣುತ್ತೆ. ಇವಾಗ ಶಿವರಾಜ್ ಕುಮಾರ್ ಬಂದಿದ್ದಾರಲ್ಲ.
ಸರ್, ಹೇಗೆ ಅನಿಸ್ತು first half?
First half super. ಎಲ್ಲ ಅದಕ್ಕಿಂತ ಹೆಚ್ಚಾಗಿ ಅರ್ಜುನ್ ಜನ್ಯ ಎಲ್ಲ ಕ್ಷೇತ್ರದಲ್ಲೂ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಮತ್ತು ಶಿವಣ್ಣ ಅದ್ಭುತವಾಗಿ ಫ್ರೇಮಿಂಗ್ ಮಾಡಿದ್ದಾರೆ. ಅರ್ಜುನ್ ಜನ್ಯ ಅವ್ರ ಕನಸು ಏನಿತ್ತು ಅಂತ ಗೊತ್ತಿಲ್ಲ, ಆ ಕನಸನ್ನ ಇವತ್ತು ನನ್ಸು ಮಾಡ್ಕೊಂಡಿದ್ದಾರೆ. ಆ ಕನಸನ್ನ ನನ್ಸು ಮಾಡಿದ್ದ ನಾಯಕ ನಟನೆ ಶಿವಣ್ಣ. ಎಲ್ಲ ಡೈರೆಕ್ಟರ್ಗಳು ಹೀರೋಗಳನ್ನ ಹುಟ್ಟಾಕ್ತಾರೆ, ಆದರೆ ಹೀರೋ ತುಂಬ ಜನ ನಿರ್ದೇಶನ ನಿರ್ದೇಶಕರನ್ನ ಹುಟ್ಟಾಕಿರೋದಂದ್ರೆ ಅದು ಶಿವಣ್ಣ ಒಬ್ಬರೇನೆ. ಅದ್ಭುತವಾಗಿದೆ. First half super, second half ಅಂತೂ ಚಿಂದಿಯಾಗಿರುತ್ತೆ. ಮನುಷ್ಯ ಆತ್ಮನ ನಂಬಬೇಕು, ಆತ್ಮಕ್ಕೆ ಮೋಸವಾಗಿ ನಡ್ಕೋಬಾರ್ದು ಅನ್ನೋದನ್ನ ಅರ್ಜುನ್ ಜನ್ಯ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ವಂಡರ್ಫುಲ್ ಪಿಕ್ಚರು. ದಯವಿಟ್ಟು ಎಲ್ಲರ ಅಭಿಮಾನಿಗಳು ಬಂದು ನೋಡಿ. ಶಿವಣ್ಣ ಎಲ್ರನ್ನೂ ಪ್ರೀತಿಸಿದವರು, ಶಿವಣ್ಣ ಎಲ್ರಿಗೂ ಕೈ ಕೊಟ್ಟವರು, ಶಿವಣ್ಣ ಎಲ್ರಿಗೂ ಆಶ್ರಯ ಕೊಟ್ಟವರು. ಶಿವಣ್ಣ ಇರೋದು ನೂರ ಮೂವತ್ತು ಫಿಲಿಂ ಮಾಡಿರೋ ಶಿವಣ್ಣ. ಶಿವಣ್ಣನ ಏಜ್ಗೆ, ರೇಂಜ್ಗೆ, ಗೇಜ್ಗೆ ಯಾರು ಮ್ಯಾಚ್ ಮಾಡಕ್ ಸಾಧ್ಯನೇ ಇಲ್ಲ. ಅಣ್ಣ ಅವ್ರ ಕುಡಿ ಯಾವತ್ತಿದ್ರು super super super. Second half ಅಂತೂ ನೀವೇನು ಹೇಳೋಂಗೆ ಇಲ್ಲ. ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇದ್ದೇ ಇರುತ್ತೆ.
ಅಣ್ಣ, ಇಂಟರ್ವಲ್ ಬರ್ಲಿ.
ಅದ್ಭುತವಾಗಿ ಮಾಡಿದ್ದಾರೆ.
Twist by twist, twist by twist.
ಶಿವಣ್ಣನ ಶಿವಣ್ಣನ ಎಂಟ್ರಿ ಮಾತ್ರ ಯಾವ ಯಾವ ಹೀರೋಗೆ ಹೆಂಗ್ ಬೇಕಾದ್ರೂ ಎಂಟ್ರಿ ತೋರಿಸ್ಬೋದು, ಆದ್ರೆ ಶಿವಣ್ಣನ ತೋರಿಸಿದಾಗ ಗೂಸ್ ಬಂಪ್ಸ್. ಅರ್ಜುನ್ ಜನ್ಯ ಅವರೇ, ನಿಮಗೆ ನಾವು ಎಷ್ಟು thanks ಹೇಳಿದ್ರು ಕಮ್ಮಿನೇ. ತುಂಬಾ ಯೋಚನೆ ಮಾಡಿ ಮೂರ್ ಜನನ ಹಾಕೊಂಡು ನೀವು ಗೆದ್ದಿದ್ದೀರಾ. ಸೂಪರ್. ಅರ್ಜುನ್ ಜನ್ಯಗೆ ಒಳ್ಳೇದಾಗ್ಲಿ.
ಸರ್ ಚೆನ್ನಾಗಿದೆ. ಹಲೋ ಹಲೋ ಹಾಂ, ಚೆನ್ನಾಗಿದೆ ಸರ್. ಈಗ ಬಾಸ್ ಬರ್ತಾ ಇದ್ದಾರೆ, ಕೃಷ್ಣ ಟ್ವಿಸ್ ಬರ್ತಾ ಇದೆ, ಕಿರ್ಚಿ ಕಿರ್ಚಿ ಗಂಟೆಲ್ಲ ಹೋಗ್ತಾ ಇದೆ. ನಾವು ಮಂಡ್ಯದಿಂದ ಬಂದಿರೋದು. ಶಿವರಾಜ್ ಕುಮಾರ್ ಅಭಿನಯ ಎಲ್ಲ ಚಿಲ್ಲಗಳನ್ನು ಸೇರಿಸಿ ಬರ್ತಿರೋ ಸರ್ ಇದು. ಅವ್ರ ಅಭಿಮಾನಕ್ಕೆಲ್ಲ ಬರ್ತಿರೋದು ಅಷ್ಟೇ. ಸಖತ್ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್. ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ಗೆ. ಸರಿ, ಓಕೆ.
ಶಿವಣ್ಣ ಫಸ್ಟ್ ಲುಕ್ಕಿಗೆ ನಡ್ಕ ಹುಟ್ಬಿಟ್ಟಿದೆ ಎಲ್ರಿಗೂ ಥಿಯೇಟ್ರಲ್ಲಿ ನೋಡೋರ್ಗೆ. ಸಖತ್ತಾಗಿದೆ. ಎಕ್ಸ್ಪ್ರೆಷನ್ ಕಾಯ್ತಾ ಇದೀವಿ ನೆಕ್ಸ್ಟ್ ನೋಡೋದಕ್ಕೆ.
ಹಾ, ಹ್ಯಾಟ್ರಿಕ್ ಇರೋ ಶಿವಣ್ಣನ ಎಂಟ್ರಿ ಅಂತೂ ನೆಕ್ಸ್ಟ್ ಲೆವೆಲ್ ಅಣ್ಣ. ಹ್ಯಾಟ್ರಿಕ್ ಇರೋ ಶಿವಣ್ಣಂಗೆ.
Super super.
ಬರ್ತೀನಿ ಆವಾಗ, ಆಮೇಲೆ ಬರ್ತೀನಿ ಅಣ್ಣ, ಚಿಂದಿಯಾಗಿ ಹೇಳ್ತೀನಿ ಅಣ್ಣ. ಅಣ್ಣ, ಸಖತ್ತಾಗಿದೆ. ಕರ್ನಾಟಕದಲ್ಲಿ ಕನ್ನಡ ಸೂ ಇದೆ. ಬರ್ತೀನಿ ಆಮೇಲೆ.
ಚೆನ್ನಾಗಿದೆ. ಉಪೇಂದ್ರ ಬೆಂಕಿ, ಶಿವಣ್ಣನ ಎಂಟ್ರಿ ಬೆಂಕಿ. ಇಪ್ಪತ್ತು ರೂಪಾಯಿ ಸ್ಟಿಂಗು ನಮ್ ಶಿವಣ್ಣ.
ಭಾಷಾ ಮೂವಿ ನಮ್ಮ ಸೂಪರ್ ಸ್ಟಾರ್ ರಿಲೀಸ್ ಮಾಡಿರೋದು. ಅದೇ ಥರ ನಮ್ಮ ಭಾಷಾ ಮೂವಿ ಸೂಪರ್ ಸ್ಟಾರ್ ಇದು. ಆ ಥರ ಎಂಟ್ರಿ ಶಿವಣ್ಣಂದು, ಈ ಥರ ಎಂಟ್ರಿ ಶಿವಣ್ಣ ಇದು. ಭಾಷಾ ಶಿವಣ್ಣ ಸೂಪರ್ ಸ್ಟಾರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Sir, first half ultimate first half sir. Arjun Janya ಅವ್ರ ಕೇಪಬಿಲಿಟಿ ಏನಂತ ತೋರಿಸಿದ್ದಾರೆ. ರಾಜ್ ಬಿ ಶೆಟ್ಟಿ, ಉಪೇಂದ್ರ, ಶಿವಣ್ಣನ ಎಂಟ್ರಿ ಮಾತ್ರ ಮಾಸು. ಉಪೇಂದ್ರ ಕೋಣದ ಮೇಲೆ ಕೂತ್ಕೊಳ್ಳೋದಂತೂ ಇನ್ನೂ ಮಾಸ್ ಆಗಿದೆ. ಒಂದೇ ಕೇಳ್ಕೊಳ್ಳೋದು, ಕನ್ನಡ ಇಂಡಸ್ಟ್ರಿ ಒಂದಾದ್ರೆ ಏನಾಗುತ್ತೆ ಅನ್ನೋ ಶಕ್ತಿ ತೋರಿಸಿದ್ದಾರೆ ಅರ್ಜುನ್ ಜನ್ಯದವರು. ಮಲ್ಟಿ ಸ್ಟಾರರ್ ಇನ್ನೂ ಬರಬೇಕು ಅಂತ ಕೇಳ್ಕೊತೀವಿ.
ಸೆಕೆಂಡ್ ಹಾಫ್ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ?
ಸಾರಿ, ಕೇಳಿಸ್ಲಿಲ್ಲ.
ಸೆಕೆಂಡ್ ಹಾಫ್ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ?
ಸೆಕೆಂಡ್ ಹಾಫ್ ಏನು ಅಂದರೆ ಶಿವಾನಂದ ಇನ್ನೂ ಲಾಂಗ್ ಆಗಿರುತ್ತೆ ಕ್ಯಾರೆಕ್ಟ್ರು. ಆಮೇಲೆ ಉಪೇಂದ್ರ, ಶಿವಾನಂದ ಆ್ಯಕ್ಟಿಂಗು, ರಾಜ್ ಬಿ ಶೆಟ್ಟಿ ಅವರ ಬುದ್ಧಿವಂತಿಕೆ ಏನಾಗುತ್ತೆ ಅನ್ನೋದು ನೋಡ್ಬೋದು ಸರ್. Thank you.